ಕೈಲಾಸವಾಸ ಓ ಪಾರ್ವತೀಶ ನಮೋ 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 ನಮೋ. ಶಶಿಧರ ಶಂಕರ ದೇವಾ ದೀನೋದ್ಧಾರ.
ಅರೇ ಹೌದಪ್ಪ.
ಶಶಿಧರ ಶಂಕರ ದೇವಾ ದೀನೋದ್ಧಾರ. ನುತಿಪೆ ನಿನ್ನನು ಮಂಗಳದಾತ ಪತಿತ ಪಾವನ ಅಭಯ ಪ್ರದಾತ.
ಶಶಿದೇವಿ ಶಶಿದೇವಿ
ಪತಿತ ಪಾವನ ಮಂಗಳದಾತ ನುತಿಪೆ ನಿನ್ನನು ಅಭಯ ಪ್ರದಾತ.
ಶಶಿ ಶಶಿದೇವಿ.
ಬ್ರಹ್ಮ ವಿಷ್ಣು ಪರಮೇಶ್ವರ ನೀನೇ.
ಅರೇ ಹೌದಪ್ಪ.
ಬ್ರಹ್ಮ ವಿಷ್ಣು ಪರಮೇಶ್ವರ ನೀನೇ. ಜಗವ ಪೊರೆವ ಜಗದೀಶ್ವರ ನೀನೇ. ಜಗವ ಪೊರೆವ ಜಗದೀಶ್ವರ ನೀನೇ. ಶರಣು ಶರಣು ಶ್ರೀ ಪಾರ್ವತೀಶ, ಶರಣು ಶರಣು ಶ್ರೀ ಪಾರ್ವತೀಶ. ಶಶಿಧರ ಶಂಕರ ದೇವ ದೀನೋದ್ಧಾರ. ಶಶಿಧರ ಶಂಕರ ದೇವ ದೀನೋದ್ಧಾರ. ಶಶಿಧರ ಶಂಕರ ಶಂಕರ ಶಂಕರ.
ಅರೇ ದೇವೇಂದ್ರ ಮಹಾರಾಜರು ನೀವಾದರೆ ಈ ಸಮಾಂತರಕ್ಕೆ ಬಂದ ಕಾರಣವೇನು ದೇವ ದಿವ್ಯ ಪ್ರಭಾವ?
ಎಲ್ಲ ಸಾರಥಿ, ಈ ಸುಂದರವಾದ ಸಭಾಂತರಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಹೌದು ದೇವ.
ಇಗೋ ನೋಡು, ನಮ್ಮ ದೇಶದ ವೃತ್ತಾಂತವನ್ನು ಕೇಳುವಗೋಸ್ಕರ ಭರಣವಾಯಿತು ಸಾರಥಿ.
ಹ
ತಿಳಿಯಿತೇ ನಾನು ಬಂದ ಸಂಗತಿ?
ತಿಳಿಯಿತು ಉಪತಿ, ಮುಂದೇನು ಸಂಗತಿ?
ಎಲ್ಲ ಸಾರಥಿ, ಬೇಗನೆ ಎನ್ನ ಅಂತಃಪುರಕ್ಕೆ ಹೋಗಿ ಎನ್ನ ಸತಿಮಣಿಯಳಾದ ಸಚಿದೇವಿ ಎಂಬರ ಹೇಳು ಸಾರಥಿ.
ಅಹೋ ದೇವ.
ಹೋಗು ನೀ ಜಾಗೃತಿ.
ಯಪ್ಪ ಇಲ್ಲೇ ಬಂದ್ಬಿಟ್ಟು ಯಪ್ಪ ಅವಲೆ.
ದಯ ತೋರ ಕರುಣಾಳು ಮಹದೇಶ್ವರ, ದಯ ತೋರ ಕರುಣಾಳು ಮಹದೇಶ್ವರ.